ಫ್ರೆಂಡ್ಸ್, ಈಗ ಕಾಲ ಬದಲಾಗಿದೆ. ಈಗ ಭಾರತ ಹಳೆಯ ಭಾರತವಲ್ಲ. ಭಾರತವನ್ನ ಈಗ ಯಾರೂ ಸುಲಭವಾಗಿ ತೆಗೆದುಕೊಳ್ಳಲಾರರು. ಇದಕ್ಕೂ ಹಿಂದೆ ಭಾರತ ತನ್ನ ಪಕ್ಕದ ದೇಶಗಳ ಪ್ರತಿ ಚೇಷ್ಟೆಗಳನ್ನ ನೋಡ್ತಾ ಸಹನೆಯನ್ನ ತೋರಿಸ್ತಿತ್ತು. ಆದ್ರೆ ಈಗ ಅದೇ ಭಾರತ ಶತ್ರುಗಳನ್ನ ಅವರ ಭೂಮಿಯಲ್ಲೇ ಮಣಿಸುತ್ತಿದೆ. ಒಮ್ಮೆ ಪಾಕಿಸ್ತಾನದ ಚೇಷ್ಟೆಗಳನ್ನ ಜಗತ್ತಿಗೆ ತೋರಿಸಿತ್ತು, ಮತ್ತೊಮ್ಮೆ ಟರ್ಕಿ, ಅಜರ್ಬೈಜಾನ್ನಂತಹ ದೇಶಗಳಿಗೆ ಅವರ ಸ್ಥಾನವನ್ನ ನೆನಪಿಸಿತ್ತು. ಆದ್ರೆ ಈ ಬಾರಿ ಕತೆ ಅದಕ್ಕಿಂತ ಮೀರಿ ಹೋಗಿದೆ. ಈ ಬಾರಿ ಟಾರ್ಗೆಟ್ ಬಾಂಗ್ಲಾದೇಶ. ಇದೇ ಬಾಂಗ್ಲಾದೇಶ ಹಿಂದೆ ಭಾರತದ ಭುಜದ ಮೇಲೆ ಏರಿ ಸ್ವತಂತ್ರವನ್ನ ಪಡೆದಿತ್ತು. ಆದ್ರೆ ಈಗ ಅದೇ ಭಾರತದ ವಿರುದ್ಧ ವಿಷ ಕಾರುತ್ತಿದೆ. ಕಳೆದ ಕೆಲವು ತಿಂಗಳುಗಳಿಂದ ಬಾಂಗ್ಲಾದೇಶ ಭಾರತವನ್ನ ಬ್ಲ್ಯಾಕ್ ಮೇಲ್ ಮಾಡಲು ಪ್ರಯತ್ನಿಸುತ್ತಿದೆ. ಚೀನಾ ಮತ್ತೆ ಪಾಕಿಸ್ತಾನದ ಸೂಚನೆಗಳ ಮೇಲೆ ಭಾರತದ ಮೇಲೆ ಆರ್ಥಿಕ ಕಾರ್ಯತಂತ್ರದ ಒತ್ತಡ ಬರಲು ಕುಮ್ಮಕ್ಕುಗಳನ್ನ ಮಾಡ್ತಿದೆ. ಬಾಂಗ್ಲಾದೇಶ ಅಂದುಕೊಂಡಿತ್ತು ನಾರ್ತ್ ಈಸ್ಟ್ ಪ್ರದೇಶ ಅಂದ್ರೆ ಭಾರತದ ಚಿಕನ್ ನೆಕ್, ಅದೇ ಸಿಲಿಗುರಿ ಕಾರಿಡಾರ್ ತನ್ನ ನಿಯಂತ್ರಣದಲ್ಲಿದೆ ಎಂದು. ಆದ್ದರಿಂದ ಭಾರತವನ್ನ ತನ್ನ ಮಾತು ಕೇಳುವಂತೆ ಬಳಸಿಕೊಳ್ಳಬಹುದು ಎಂದು ಭಾವಿಸಿತ್ತು. ಆದರೆ ಭಾರತದ ನೀತಿ ಈಗ ಬದಲಾಗಿದೆ. ಅದು ಯಾವಾಗಲೂ ಸಹಾಯಕತೆ ಸಂಬಂಧಗಳ ಬಗ್ಗೆ ಮಾತನಾಡ್ತಿತ್ತು. ಆದ್ರೆ ಈಗ ಅದೇ ಭಾರತ ತನ್ನ ಹಕ್ಕುಗಳನ್ನ ರಕ್ಷಿಸಿಕೊಳ್ಳಲು ಎಲ್ಲದಕ್ಕೂ ಸಿದ್ಧವಾಗಿದೆ. ಇದೇ ಕಾರಣದಿಂದ ಭಾರತ ಬಾಂಗ್ಲಾದೇಶದ ಮೇಲೆ ಒಂದಲ್ಲ 5 ಫ್ರಂಟ್ಗಳಲ್ಲಿ ಒಟ್ಟಿಗೆ ದಾಳಿ ಮಾಡಿದೆ. ಈ ದಾಳಿ ಕೇವಲ ಗಡಿಗಳವರೆಗೆ ಮಾತ್ರ ಸೀಮಿತವಾಗಿರದೆ ವಿದ್ಯುತ್, ಇಂಧನ, ಇಂಟರ್ನೆಟ್, ಆಹಾರ ಮತ್ತೆ ವ್ಯಾಪಾರ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ನಡೆದಿದೆ. ಆ ದಾಳಿಗಳಿಂದ ಬಾಂಗ್ಲಾದೇಶದ ಬೆನ್ನೆಲುಬು ಮುರಿದು ಹೋಗಿದೆ. ಭಾರತ ಮೊದಲು ವಿದ್ಯುತ್ ಮೇಲೆ ದಾಳಿ ಮಾಡಿತು. ಅದಾನಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಬಾಂಗ್ಲಾದೇಶಕ್ಕೆ ಕಡಿಮೆ ಬಜೆಟಲ್ಲಿ ವಿದ್ಯುತ್ ಸರಬರಾಜು ಮಾಡ್ತಿತ್ತು. ಆದ್ರೆ ಈಗ ಅದು ಆಕಸ್ಮಿಕವಾಗಿ 800 ಮೆಗಾವ್ಯಾಟ್ ವಿದ್ಯುತ್ ಸರಬರಾಜನ್ನ ನಿಲ್ಲಿಸಿದೆ. ಆ ವಿದ್ಯುತ್ತಿಂದ ಬಾಂಗ್ಲಾದೇಶದ ಪ್ರಮುಖ ನಗರಗಳು, ಕೈಗಾರಿಕಾ ಪ್ರದೇಶಗಳು ಬೆಳಗುತ್ತಿದ್ದವು. ಈ ಟ್ರಾನ್ಸ್ಫರ್ ನಿಲ್ಲಿಸಿದ್ದರಿಂದ ದೇಶದಲ್ಲಿ ಕತ್ತಲೆ ಆವರಿಸಿದೆ. ಬಾಂಗ್ಲಾದೇಶದ ಹಣಕಾಸು ಕೈಗಾರಿಕೆ ಬೆನ್ನೆಲುಬು ಎನ್ನುವ ಗಾರ್ಮೆಂಟ್ ಉದ್ಯಮ ನಿಂತು ಹೋಗಿದೆ. ಲಕ್ಷಾಂತರ ಕಾರ್ಮಿಕರು ರಸ್ತೆಗಳಿಗೆ ಇಳಿದರು. ಕೋಟ್ಯಾಂತರ ರೂಪಾಯಿಗಳ ರಫ್ತುಗಳು ನಿಂತು ಹೋದವು. ಇದು ಕೇವಲ ಒಂದು ವಿದ್ಯುತ್ ಕಟ್ಟಲ್ಲ, ಇದು ಭಾರತ ವಿದ್ಯುತ್ನೊಂದಿಗೆ ಮಾಡಿದ ಫಿನಾನ್ಷಿಯಲ್ ಅಟ್ಯಾಕ್. ಮೊದಲು ಅದಾನಿ ಗ್ರೂಪ್ ಈ ವಿದ್ಯುತ್ತನ್ನ 14 ಟಾಕಾ ಅಂದ್ರೆ ಬಾಂಗ್ಲಾದೇಶಿ ರುಪೀಸ್ ಪರ್ ಯೂನಿಟ್ಗೆ ನೀಡ್ತಿತ್ತು. ಆದ್ರೆ ಈಗ ಅದೇ ವಿದ್ಯುತ್ತನ್ನ 40 ಟಾಕಾ ಪರ್ ಯೂನಿಟ್ಗೆ ನೀಡ್ತಿದೆ, ಅಂದ್ರೆ 3 ಪಟ್ಟು ಹೆಚ್ಚು ಬೆಲೆಗೆ. ಆದ್ದರಿಂದ ಬಾಂಗ್ಲಾದೇಶದ ಕೈಗಾರಿಕಾ ಉದ್ಯಮಿಗಳು ಗಾಯಗೊಂಡರು. ಬಾಂಗ್ಲಾದೇಶಕ್ಕೆ ಇದು ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲ. ಯಾಕಂದ್ರೆ ಅವರ ಸ್ವಂತ ಪವರ್ ಪ್ಲಾಂಟ್ಗಳು ಹಳೆಯವು. ಇಷ್ಟೇ ಅಲ್ಲದೆ ಗ್ಯಾಸ್ ಡಿಫಿಷಿಯನ್ಸಿಯಿಂದ ಅವರು ಬಳಲುತ್ತಿದ್ದಾರೆ. ಭಾರತ ಸ್ಪಷ್ಟವಾಗಿ ಹೇಳಿದೆ, ಈಗ ಎನರ್ಜಿ ಕೂಡ ಒಂದು ಆಯುಧವಾಗಿ ಬದಲಾಗಿದೆ. ಅದನ್ನ ಬಳಸುವುದು ಕೂಡ ಭಾರತದ ಸ್ನೇಹವನ್ನ ಗೌರವಿಸುವವರು ಮಾತ್ರ ಎಂದು. ಆದ್ರೆ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಪವರ್ ಕಟ್ ಆದ ನಂತರ ಭಾರತ ಮತ್ತೊಮ್ಮೆ ಡಿಜಿಟಲ್ ಅಟ್ಯಾಕ್ ಮಾಡಿದೆ. ಬಾಂಗ್ಲಾದೇಶದ ಇಂಟರ್ನೆಟ್ 65% ವರೆಗೆ ಭಾರತದ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಮೇಲೆ ಅವಲಂಬಿತವಾಗಿತ್ತು. ಭಾರತ ತನ್ನ ಅಂತಾರಾಷ್ಟ್ರೀಯ ಗೇಟ್ವೇಗಳನ್ನ ಮುಚ್ಚಿದಾಗ ಬಾಂಗ್ಲಾದೇಶದ ಒಟ್ಟು ಡಿಜಿಟಲ್ ನೆಟ್ವರ್ಕ್ ನಿಂತು ಹೋಗಿದೆ. ಬ್ಯಾಂಕ್ಗಳ ಕೆಲಸಗಳು ನಿಂತು ಹೋಗಿವೆ. ಮೀಡಿಯಾ ಚಾನೆಲ್ಗಳು ಬಂದ್ ಆಗಿವೆ. ಸರ್ಕಾರಿ ವೆಬ್ಸೈಟ್ಗಳು ಕೂಡ ಡೌನ್ ಆಗಿವೆ. ಇದು ತಾಂತ್ರಿಕ ವೈಫಲ್ಯವಲ್ಲ, ಇದು ಭಾರತದ ಒಂದು ಕಾರ್ಯತಂತ್ರದ ಭಾಗ.
ಭಾರತ ಆ ದಾರಿಗಳನ್ನ ಮುಚ್ಚಿದೆ. ಯಾವುದು ಬಾಂಗ್ಲಾದೇಶದಲ್ಲಿ ಕೂತು ಭಾರತಕ್ಕೆ ವಿರೋಧವಾಗಿ ಸೈಬರ್ ದಾಳಿಗಳನ್ನ ಮಾಡ್ತಿದ್ದರೋ ಅವುಗಳನ್ನ. ಇದೇ ಭಾರತದ ಡಿಜಿಟಲ್ ಸರ್ಜಿಕಲ್ ಸ್ಟ್ರೈಕ್. ಒಂದು ಗುಂಡು ಕೂಡ ಸಿಡಿಸದೆ ಶತ್ರುವಿನ ಬಾಯಿ ಮುಚ್ಚಿದೆ. ಢಾಕಾದಲ್ಲಿ ಪತ್ರಕರ್ತರು ಈಗ ಮೌನವಾಗಿದ್ದಾರೆ. ಟ್ರೋಲ್ ಮಾಡುವ ಗುಂಪುಗಳು ಈಗ ಕಾಣ್ತಿಲ್ಲ. ಭಾರತ ಒಂದೇ ಸೆಕೆಂಡಲ್ಲಿ ಬಾಂಗ್ಲಾದೇಶವನ್ನ ಆನ್ಲೈನ್ ಜಗತ್ತಿಂದ ದೂರ ಮಾಡಿದೆ. ಮೂರನೇ ದಾಳಿಯಾಗಿ ಭಾರತ ಇಂಧನದ ಮೇಲೆ ಮಾಡಿತು. ಬಾಂಗ್ಲಾದೇಶ ತನ್ನ ಒಟ್ಟು ತೈಲ ಅಗತ್ಯಗಳಲ್ಲಿ 70% ತೈಲವನ್ನ ಭಾರತದಿಂದ ಆಮದು ಮಾಡಿಕೊಳ್ತಿತ್ತು. ಭಾರತ ಆಕಸ್ಮಿಕವಾಗಿ ಆ ಪೆಟ್ರೋಲ್ ಡೀಸೆಲ್ ಸರಬರಾಜನ್ನ ನಿಲ್ಲಿಸಿದೆ. ಈ ನಿರ್ಧಾರ ಬಾಂಗ್ಲಾದೇಶದಲ್ಲಿ ಗೊಂದಲವನ್ನ ಉಂಟು ಮಾಡಿದೆ. ಪೆಟ್ರೋಲ್ ಪಂಪ್ಗಳು ಖಾಲಿಯಾಗಿವೆ, ಫ್ಯಾಕ್ಟರಿಗಳು ನಿಂತು ಹೋಗಿವೆ, ಶಾಲಾ ಬಸ್ಗಳು ನಿಂತು ಹೋಗಿವೆ, ಆಂಬ್ಯುಲೆನ್ಸ್ಗಳಿಗೂ ಇಂಧನದ ಕೊರತೆ ಕಾಡ್ತಿದೆ. ಜನರೇಟರ್ ಒಂದಿಗೆ ಕೆಲಸ ಮಾಡ್ತಿದ್ದ ಕೆಲವು ಫ್ಯಾಕ್ಟರಿಗಳಲ್ಲಿ ಕೂಡ ಈಗ ಯಂತ್ರಗಳು ನಿಂತು ಹೋಗಿವೆ. ಬಾಂಗ್ಲಾದೇಶದ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಎಲ್ಲ ಟ್ಯಾಂಕ್ಗಳು ಖಾಲಿಯಾಗಿವೆ. ಜನರು ನಿರಾಶೆಯಲ್ಲಿದ್ದಾರೆ. ಮಾರುಕಟ್ಟೆಗಳು ಖಾಲಿಯಾಗಿವೆ. ಭಾರತ ಈ ಕಾರ್ಯಾಚರಣೆಯನ್ನ ಯಾಕೆ ಮಾಡಿತು ಎಂದ್ರೆ, ಬಾಂಗ್ಲಾದೇಶ ಚೀನಾ ಪಾಕಿಸ್ತಾನ್ನೊಂದಿಗೆ ಸೇರಿ ಭಾರತವನ್ನ ಎಲೆಕ್ಟ್ರಿಸಿಟಿ ಟ್ರಾನ್ಸ್ಫರ್ ಹೆಸರಲ್ಲಿ ಬ್ಲ್ಯಾಕ್ ಮೇಲ್ ಮಾಡಲು ಪ್ರಯತ್ನಿಸ್ತಿದೆ. ಭಾರತ ಈ ಬ್ಲ್ಯಾಕ್ ಮೇಲ್ ಅನ್ನ ಶಾಶ್ವತವಾಗಿ ಮುಗಿಸಿದೆ. ಈಗ ಬಾಂಗ್ಲಾದೇಶ ಭಾರತ ಹಾಕಿದ ನಿಯಮಗಳನ್ನ ಒಪ್ಪಿಕೊಳ್ಳಲೇಬೇಕು. ಒಪ್ಪಿಕೊಳ್ಳುವುದು ಬಿಟ್ರೆ ಬೇರೆ ಮಾರ್ಗ ಅದಕ್ಕಿಲ್ಲ. ಇದು ಎನರ್ಜಿ ಸ್ಟ್ರೈಕ್. ಭಾರತ ಇದುವರೆಗೆ ಮಾಡಿದ ಅತ್ಯಂತ ನಿಖರವಾದ ಹಣಕಾಸು ಕಾರ್ಯತಂತ್ರ ಇದು. ಆದ್ದರಿಂದ ಬಾಂಗ್ಲಾದೇಶದ ಪ್ರತಿ ಪಟ್ಟಣದಲ್ಲಿ ಭಯವನ್ನ ಉಂಟು ಮಾಡಿದೆ. ಆದರೆ ಭಾರತ ಇಲ್ಲಿಗೆ ನಿಲ್ಲಬಾರದೆಂದು ಭಾವಿಸಿತು. ನಾಲ್ಕನೇ ದಾಳಿಯಲ್ಲಿ ಭಾರತ ಬಾಂಗ್ಲಾದೇಶದ ಹೊಟ್ಟೆಯಲ್ಲಿ ಹಸಿವನ್ನ ಎಬ್ಬಿಸಿದೆ. ಗಡಿಯಲ್ಲಿ ಎಲ್ಲ ಆಹಾರ ಸರಬರಾಜನ್ನ ನಿಲ್ಲಿಸಿದೆ. ಅಕ್ಕಿ, ಬೇಳೆ, ತರಕಾರಿಗಳು, ಹಣ್ಣುಗಳು ಎಲ್ಲವನ್ನೂ ನಿಲ್ಲಿಸಲಾಯಿತು. ಬಾಂಗ್ಲಾದೇಶದ ಮಾರುಕಟ್ಟೆಗಳಲ್ಲಿ ಗೊಂದಲ ಉಂಟಾಗಿದೆ. ತಿನ್ನಲು ಕುಡಿಯಲು ಸಂಬಂಧಿಸಿದ ವಸ್ತುಗಳು ತುಂಬಾ ಕಡಿಮೆ ಇರುವ ಕಾರಣ ಆ ಇರುವ ವಸ್ತುಗಳ ಬೆಲೆಗಳು ಕೂಡ ಆಕಾಶಕ್ಕೆ ಏರಿವೆ. ಜನರು ರೇಷನ್ ಅಂಗಡಿಗಳ ಮುಂದೆ ಸಾಲಲ್ಲಿ ನಿಂತಿದ್ದಾರೆ. ಆದರೆ ಚೀಲಗಳು ಖಾಲಿಯಾಗಿವೆ. ಇದೇ ಬಾಂಗ್ಲಾದೇಶಕ್ಕೆ ಭಾರತ ಯಾವಾಗಲೂ ಮಾನವತ್ವದ ಆಧಾರದ ಮೇಲೆ ಸಹಾಯ ಮಾಡಿದ ದೇಶ. ಆದ್ರೆ ಈಗ ಅದೇ ದೇಶ ಚೀನಾವನ್ನ ತೋರಿಸ್ತಾ ಭಾರತವನ್ನ ಕಡಿಮೆಯಾಗಿ ತೋರಿಸಲು ಪ್ರಯತ್ನಿಸ್ತಿದೆ. ಭಾರತ ಈ ದಾಳಿಯೊಂದಿಗೆ ಸ್ಪಷ್ಟ ಸಂದೇಶ ನೀಡಿದೆ, ತನ್ನ ಸ್ನೇಹವನ್ನ ಗೌರವಿಸದವರಿಗೆ ತನ್ನ ಸಹಾಯ ಪಡೆಯುವ ಹಕ್ಕು ಇಲ್ಲ ಎಂದು. ಈಗ ಭಾರತದ ಐದನೇ ಮತ್ತೆ ಕೊನೆಯ ದಾಳಿಯ ಬಗ್ಗೆ ಮಾತನಾಡೋಣ. ಅದೇ ಬಾರ್ಡರ್ ಸೀಲ್ ಸ್ಟ್ರೈಕ್. ಭಾರತ 496 ಕಿಲೋಮೀಟರ್ ಉದ್ದದ ಗಡಿಯನ್ನ ಸಂಪೂರ್ಣವಾಗಿ ಮುಚ್ಚಿದೆ. ಆದ್ದರಿಂದ ಬಾಂಗ್ಲಾದೇಶದಿಂದ ಯಾವುದೇ ವಸ್ತು ಭಾರತಕ್ಕೆ ಬರೋದಿಲ್ಲ. ಅದೇ ರೀತಿಯಾಗಿ ಯಾವುದೇ ರೀತಿಯ ಟ್ರಕ್ ಕೂಡ ಭಾರತಕ್ಕೆ ಬರೋದಿಲ್ಲ. ಈ ಏಟಿನಿಂದ ಭಾರತದ ಮಾರುಕಟ್ಟೆಯ ಮೇಲೆ ಅವಲಂಬಿತವಾಗಿದ್ದ ಬಾಂಗ್ಲಾದೇಶದ ಬಟ್ಟೆ ಉದ್ಯಮ ಅಲ್ಲಿಯೇ ನಿಂತು ಹೋಗಿದೆ. 1000ಕ್ಕಿಂತ ಹೆಚ್ಚು ಟ್ರಕ್ಗಳು ಗಡಿಯಲ್ಲಿ ನಿಂತಿವೆ. ಅವುಗಳಲ್ಲಿ ಲಕ್ಷಾಂತರ ಕೋಟಿ ಬೆಲೆ ಬಾಳುವ ಮೌಲ್ಯದ ಸರಕುಗಳು ಹಾಳಾಗ್ತಿವೆ. ಢಾಕಾದ ವ್ಯಾಪಾರಿಗಳು ಕೈಕಟ್ಟಿಕೊಂಡು ನಿಂತಿದ್ದಾರೆ. ಆದ್ರೆ ಅವರಿಂದ ಏನೂ ಮಾಡಲಾಗ್ತಿಲ್ಲ. ಇದು ಭಾರತದ ಕೊನೆಯ ಆಟ.
ಬಾಂಗ್ಲಾದೇಶದ ಸಪ್ಲೈ ಚೈನ್ ಅನ್ನ ಶಾಶ್ವತವಾಗಿ ಒಡೆದು ಹಾಕಿದೆ. ಭಾರತ ಸಾಬೀತುಪಡಿಸಿತು, ಈಗ ಅದರ ಮಾರುಕಟ್ಟೆಯಲ್ಲಿ ಸ್ಥಾನ ಪಡೆಯುವುದು ಅಷ್ಟು ಸುಲಭವಲ್ಲ ಎಂದು. ಹಾಗೇನೆ ಯಾವ ದೇಶವಾದರೂ ಚೀನಾ ಕಡೆಗೆ ಒಲವು ತೋರಿಸಿದ್ರೆ ಅದು ಭಾರತದ ಮಾರುಕಟ್ಟೆಯಿಂದ ದೂರವಿರಬೇಕು. ಈ 5 ದಾಳಿಗಳ ನಂತರ ಬಾಂಗ್ಲಾದೇಶದ ಸ್ಥಿತಿ ದಯನೀಯವಾಗಿ ಬದಲಾಗಿದೆ. ವಿದ್ಯುತ್ ಹೋಗಿರೋದ್ರಿಂದ ಕತ್ತಲು ಆವರಿಸಿದೆ. ಇಂಟರ್ನೆಟ್ ನಿಂತು ಹೋಗಿರೋದ್ರಿಂದ ಮಾತುಗಳ ಗುಂಡುಗಳು ಮೂಕವಾದವು. ಇಂಧನ ಇಲ್ಲದೆ ವಾಹನಗಳು ನಿದ್ರಿಸಿದವು. ಆಹಾರ ಸರಬರಾಜು ಮುರಿದು ಹೋಗಿರೋದ್ರಿಂದ ಜನರು ಹಸಿವಿನಲ್ಲಿದ್ದಾರೆ. ಇಷ್ಟೇ ಅಲ್ಲದೆ ಬಾರ್ಡರ್ ಸೀಲ್ ಮಾಡಿರೋದ್ರಿಂದ ವ್ಯಾಪಾರ ನಿಂತು ಹೋಗಿದೆ. ಈ 5 ದಾಳಿಗಳು ಕೇವಲ ಒಂದು ದೇಶದ ನೀತಿಯಲ್ಲ, ಇದು ಭಾರತದ ಹೊಸ ನೀತಿಯನ್ನ ತೋರಿಸ್ತದೆ. ಭಾರತ ತೋರಿಸಿದೆ ಈಗ ರಾಜತಾಂತ್ರಿಕತೆಯ ಅರ್ಥ ಬದಲಾಗಿದೆ ಎಂದು. ಢಾಕಾದ ಬೀದಿಗಳಲ್ಲಿ ಈಗ ಹಸಿವಿನ ಕೂಗುಗಳು ಕೇಳ್ತಿವೆ. ಮಾರುಕಟ್ಟೆಗಳಲ್ಲಿ ಮೌನ, ರಸ್ತೆಗಳಲ್ಲಿ ಪ್ರತಿಭಟನೆಗಳು. ಬಾಂಗ್ಲಾದೇಶ ಸರ್ಕಾರ ಚೀನಾವನ್ನ ಸಹಾಯ ಮಾಡು ಎಂದು ಬೇಡಿಕೊಳ್ತಿದೆ. ಆದರೆ ಯಾರೂ ಅದರ ಪಕ್ಕದಲ್ಲಿ ನಿಲ್ಲಲು ಸಿದ್ಧವಿಲ್ಲ. ಬಾಂಗ್ಲಾದೇಶ ಯುನೈಟೆಡ್ ನೇಷನ್ಸ್ ಅಲ್ಲಿ ಭಾರತಕ್ಕೆ ವಿರೋಧವಾಗಿ ಕೂಗಿ ಹೇಳಿದಾಗ ಅಲ್ಲಿ ಒಬ್ಬ ಭಾರತೀಯ ಹುಡುಗಿ ಅಂತಹ ಉತ್ತರ ನೀಡಿದ್ದಳು. ಆ ಉತ್ತರವನ್ನ ಕೇಳಿ ಇಡೀ ಹಾಲ್ ಚಪ್ಪಾಳೆಗಳಿಂದ ತುಂಬಿ ಹೋಗಿತ್ತು. ಆ ಹುಡುಗಿ ಹೇಳಿದ್ದು ಏನೆಂದ್ರೆ, ಭಾರತ ಶಕ್ತಿಯನ್ನ ಬಯಸ್ತದೆ, ಆದ್ರೆ ತನ್ನ ಆತ್ಮಗೌರವವನ್ನ ಗಾಯಪಡಿಸುವ ರೀತಿಯಲ್ಲಿ ಎಂದಿಗೂ ಒಪ್ಪಂದ ಮಾಡಿಕೊಳ್ಳುವುದಿಲ್ಲ ಎಂದು. ಇದೇ ಈಗ ಭಾರತದ ಹೊಸ ವಿದೇಶಾಂಗ ನೀತಿಯ ಮುಖವಾಗಿ ಬದಲಾಗಿದೆ. ಭಾರತ ಈಗ ತನ್ನ ನಾರ್ತ್ ಈಸ್ಟ್ ಪ್ರದೇಶದಲ್ಲಿ 230 ಕೋಟಿ ರೂಪಾಯಿಗಳ ಮೂಲಸೌಕರ್ಯ ಯೋಜನೆಯ ಮೇಲೆ ಕೆಲಸ ಮಾಡ್ತಿದೆ. ಭವಿಷ್ಯತ್ತಿನಲ್ಲಿ ಯಾವುದೇ ದೇಶವಾದರೂ ಬ್ಲ್ಯಾಕ್ ಮೇಲ್ ಮಾಡಲಾಗದಷ್ಟು ಹೊಸ ಹೈವೇಗಳು, ಸುರಂಗಗಳು, ರೈಲು ಸಂಪರ್ಕಗಳು ಭಾರತವನ್ನ ಬಾಂಗ್ಲಾದೇಶದ ಮೇಲೆ ಅವಲಂಬಿತವಾಗದಂತೆ ಮಾಡ್ತವೆ. ಈಗ ಚಿಕನ್ ನೆಕ್ ಕತೆ ಮುಗಿಯಿತು, ಮತ್ತೆ ಮೇಡ್ ಇನ್ ಇಂಡಿಯಾ ಕತೆ ಹೊಸದಾಗಿ ಶುರುವಾಗಿದೆ. ಈ ಒಟ್ಟು ಬೆಳವಣಿಗೆ ಕೇವಲ ಬಾಂಗ್ಲಾದೇಶಕ್ಕೆ ಮಾತ್ರವಲ್ಲ, ಭಾರತದ ಸ್ನೇಹಿತ ಎಂಬ ಹೆಸರಲ್ಲಿ ಕುಮ್ಮಕ್ಕು ಮಾಡುವ ಎಲ್ಲ ದೇಶಗಳಿಗೂ ಒಂದು ಪಾಠವಾಗಿದೆ. ಅದು ಪಾಕಿಸ್ತಾನ ಆಗಿರಬಹುದು, ಟರ್ಕಿ ಆಗಿರಬಹುದು, ಅಥವಾ ಚೀನಾ ಆಗಿರಬಹುದು, ಅಥವಾ ಇನ್ಯಾರೇ ಆದರೂ ಪರವಾಗಿಲ್ಲ. ಈಗ ಭಾರತ ಪ್ರತಿ ಕ್ಷೇತ್ರದಲ್ಲೂ ಸಿದ್ಧವಾಗಿದೆ. ಯುದ್ಧ ಕೇವಲ ಗಡಿ ಬಳಿ ಮಾತ್ರ ನಡೆಯೋದಿಲ್ಲ, ವಿದ್ಯುತ್, ಇಂಧನ, ಡೇಟಾ, ವ್ಯಾಪಾರ ಮಾರ್ಗಗಳಲ್ಲೂ ನಡೆಯುತ್ತದೆ. ಭಾರತ ಈ ಹೊಸ ಯುದ್ಧದಲ್ಲಿ ಗೆದ್ದಿದೆ. ಈಗ ಜಗತ್ತು ಒಪ್ಪಿಕೊಳ್ತಿದೆ, ಭಾರತ ಕೇವಲ ಪ್ರಾದೇಶಿಕ ಶಕ್ತಿಯಲ್ಲ, ಒಂದು ಜಾಗತಿಕ ಶಕ್ತಿಯಾಗಿ ಏರ್ತಿದೆ ಎಂದು. ಅದರ ಕಾರ್ಯತಂತ್ರಗಳು ಅಷ್ಟೇ ನಿಖರವಾಗಿವೆ. ಯಾಕಂದ್ರೆ ಒಂದು ಗುಂಡು ಕೂಡ ಹಾರಿಸದೆ ಶತ್ರು ದೇಶದ ಹಣಕಾಸು ವ್ಯವಸ್ಥೆಯನ್ನ ನೆಲಮಟ್ಟ ಮಾಡಬಲ್ಲದ್ದು. ಇದೇ ಹೊಸ ಭಾರತದ ಗುರುತು. ಈಗ ಭಾರತ ತನ್ನ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳಲು ಎಲ್ಲಾ ಯುದ್ಧಗಳನ್ನ ಬಳಸ್ತದೆ. ಅದು ಒಕ್ಕೂಟವಾಗಿರಬಹುದು, ವ್ಯಾಪಾರವಾಗಿರಬಹುದು, ಅಥವಾ ತಂತ್ರಜ್ಞಾನವಾಗಿರಬಹುದು. ಈಗ ಭಾರತ ಬದಲಾಗಿದೆ. ಇನ್ನು ಯಾರು ನಮ್ಮನ್ನ ದುರ್ಬಲರು ಎಂದು ಭಾವಿಸಲಾರರು. ನಾವು ಕೇವಲ ಸ್ನೇಹವಲ್ಲ, ಅಗತ್ಯವಿದ್ದರೆ ಇತಿಹಾಸವನ್ನು ಬದಲಾಯಿಸಬಲ್ಲೆವು. ಈ ಹೊಸ ಭಾರತದ ಬಗ್ಗೆ ನಿಮಗೆ ಹೆಮ್ಮೆ ಇದ್ರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ಜೈ ಹಿಂದ್ ಎಂದು ಟೈಪ್ ಮಾಡಿ. ಹಾಗೇನೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.